ಹಾಯ್ ಹಲೋ ಫ್ರೆಂಡ್ಸ್, ಇಷ್ಟವಿಲ್ಲದ ಮದುವೆ ಭಾಗ 108. ಮುಂದಿನ ನನ್ನ ಪೂರ್ತಿ ಜೀವನ ನಿನ್ನ ಜೊತೆ ಇರಬೇಕು ಅನ್ನಿಸ್ತಿದೆ. ನನ್ನಿಂದ ಗಿರಿಧಾಮದಲ್ಲಿ ಆದ ತಪ್ಪಿಗೆ, ನಿನ್ನ ಮೇಲೆ ಕೈ ಮಾಡಿದ್ದಕ್ಕೆ, ನಿನ್ನನ್ನು ಅವಮಾನಿಸಿದ್ದಕ್ಕೆ, ಕೊನೆಯದಾಗಿ ನಿನ್ನನ್ನು ಅರ್ಥ ಮಾಡಿಕೊಳ್ಳದೆ ನಿನ್ನ ಬಿಟ್ಟು ಹೋಗಿದ್ದಕ್ಕೆಲ್ಲ ಒಟ್ಟಿಗೆ ಕ್ಷಮೆ ಕೇಳ್ತಾ ಇದ್ದೀನಿ. ಪ್ಲೀಸ್ ನನ್ನ ಕ್ಷಮಿಸಿ ನಿನ್ನ ಜೀವನದಲ್ಲಿ ಇರೋಕೆ ಒಂದು ಅವಕಾಶ ಮಾಡಿಕೊಡು ಜೀವ ಅಂತ ಕೈ ಮುಗಿದು ಕಂಗಳು ತುಂಬಿಕೊಂಡು ನಿಂತಿರುವ ಅಂಜಲಿಯನ್ನು ಕ್ಷಣಕಾಲ ದಿಟ್ಟಿಸಿ ಕುಳಿತಲ್ಲಿಂದ ಎದ್ದು ಅವಳತ್ತ ಹೆಜ್ಜೆ ಹಾಕಿದನು. ಅವಳ ತೀರ ಸನಿಹ ಹೋಗಿ ನಿಂತು ಜಾರಿದ ಅವಳ ಕಣ್ಣೀರನ್ನು ಒರೆಸಿ ವ್ಯಂಗ್ಯವಾಗಿ ನಗುತ್ತಾ, 6 ತಿಂಗಳ ಹಿಂದೆ ಸೇಮ್ ಟು ಸೇಮ್ ಈಗ ನೀನಿದ್ದ ಜಾಗದಲ್ಲಿ ನಾನಿದ್ದೆ ಅಲ್ವಾ ಅಂಜಲಿ? ನಾನು ಕೂಡ ಹೀಗೆಯೇ ಕೈ ಮುಗಿದು ಪ್ಲೀಸ್ ವೈಫಿ ನನ್ನ ಬಿಟ್ಟು ಹೋಗಬೇಡ. ನಾನು ನಿನಗೆ ಕೆಟ್ಟದ್ದಾಗಿ ಬೈದಿದ್ದಕ್ಕೆಲ್ಲ ಕ್ಷಮೆ ಕೇಳ್ತೀನಿ, ಪ್ಲೀಸ್ ನನ್ನ ಕ್ಷಮಿಸೆಂದು ನಿನ್ನ ಕಾಲು ಕೂಡ ಹಿಡಿದು ಬೇಡಿಕೊಂಡಿದ್ದೆ. ಆದರೆ ಏನಾಯಿತು? ಗಂಡ ಅಂತ ನನ್ನನ್ನು ಬಿಡು ಮಮ್ಮಿ ನಿನ್ನ ಮೇಲೆ ನಂಬಿಕೆ ಇಟ್ಟು ನಿನ್ನ ಕೈಗೇರಿಸಿದ ಗಿರಿಧಾಮದ ಜವಾಬ್ದಾರಿಯೂ ಆ ಕ್ಷಣ ನಿನಗೆ ನೆನಪಾಗಿಲ್ಲ. ಅಷ್ಟೊಂದು ಅಹಂಕಾರದಿಂದ ನಮ್ಮನ್ನೆಲ್ಲ ಬಿಟ್ಟು ಹೋದೆ. ಈಗ ನೀನು ಕ್ಷಮೆ ಕೇಳಿದ ಕೂಡಲೇ ನಾನು ನಿನ್ನ ಕ್ಷಮಿಸಬೇಕಾ? ನೆವರ್. ನಿನಗೆ ನಿಜವಾಗ್ಲೂ ನಿನ್ನ ತಪ್ಪಿನ ಅರಿವಾಗಿದ್ದರೆ ನೀನು ವಾಪಸ್ಸಾಗಿ ಮೊದಲು ನನ್ನನ್ನು ಭೇಟಿಯಾಗ್ತಿದ್ದೆ. ಅದು ಬಿಟ್ಟು ನನ್ನ ಡ್ಯಾಡ್ ದಿನಕರ್ ತಾತ ಮತ್ತು ನಿನ್ನಮ್ಮನ ಎದುರು ಎಮೋಷನಲ್ ಡ್ರಾಮಾ ಮಾಡಿ ಅವರು ನಿನ್ನ ತಪ್ಪನ್ನು ಕ್ಷಮಿಸುವಂತೆ ಮಾಡಿ ವಾಪಸ್ಸು ನಿನ್ನನ್ನು ಗಿರಿಧಾಮಕ್ಕೆ ಸೇರಿಸುವಂತೆ ಮಾಡುತ್ತಿರಲಿಲ್ಲ ಎನ್ನುತ್ತಿದ್ದವನ ಧ್ವನಿಯಲ್ಲಿ ತನ್ನೆಡೆಗಿನ ತಿರಸ್ಕಾರವನ್ನು ಗಮನಿಸಿದವಳ ಕಂಗಳು ಪುನಃ ತುಂಬಿತ್ತು. ಪಟ್ಟನೆ ಕಣ್ಣೊರೆಸಿಕೊಂಡು, ಪ್ಲೀಸ್ ಜೀವ, ಆಗಲೇ ನನ್ನಿಂದಾಗಿ ನಮ್ಮಿಬ್ಬರ ಜೀವನದ ತುಂಬ ದಿನಗಳು ಹಾಳಾದವು. ಈಗ ನಾನು ಮಾಡಿದ ತಪ್ಪನ್ನು ಕ್ಷಮಿಸಿ ನಿನ್ನ ಹೆಂಡತಿಯಾಗಿರೋದಕ್ಕೆ ಒಂದೇ ಒಂದು ಅವಕಾಶ ಕೊಡು ಎಂದವಳ ಮಾತಿಗೆ ಜೋರಾಗಿ ನಕ್ಕವನು, ವಾವ್, ಇದೊಂದು ಮಾತು ನಿಜ ಕಣೆ, I need time time ಅಂದ್ಕೊಂಡು ನೀನು ನನ್ನಿಂದ ದೂರ ಉಳಿದಿದ್ದೇ ಒಳ್ಳೆಯದಾಯಿತು. ಎಲ್ಲಾದರೂ ಇನ್ನಷ್ಟು ಹತ್ತಿರ ಆಗಿ ಹೀಗೆ ಕೈ ಕೊಟ್ಟು ಹೋಗಿದ್ರೆ ನಿಜಕ್ಕೂ ನಾನು ನಿನ್ನ ಪ್ರೀತಿಯಲ್ಲಿ ಮೆಂಟಲ್ ಆಗಿ ಯಾವುದೋ ಹುಚ್ಚಾಸ್ಪತ್ರೆಯಲ್ಲಿ ಇರ್ತಿದ್ದೆ ಅನಿಸುತ್ತೆ. So thank you, I need time ಅಂದ್ಕೊಂಡು ನೀನು ನನ್ನಿಂದ ದೂರವೇ ಇದ್ದಿದ್ದಕ್ಕೆ ಅನ್ನುತ್ತಾ ಅವಳಿಂದ ದೂರ ಸರಿದು, ಅಂಜಲಿ ಅಂದರೆ ಏನೋ ಅಂದ್ಕೊಂಡಿದ್ದೆ, ಬಟ್ ನೀನು ನಾನು ಅಂದ್ಕೊಂಡ ಹುಡುಗಿ ಅಲ್ವೇ ಅಲ್ಲ.
You are a cheater. ನನ್ನ ನೆಮ್ಮದಿ, ಖುಷಿ, ಒಟ್ಟಾರೆ ನನ್ನ ಜೀವನದ ಪ್ರತಿ ಕ್ಷಣವನ್ನು ಹಾಳು ಮಾಡೋಕೆ ಬಂದಿರುವ ರಾಕ್ಷಸಿ ನೀನು. ಡ್ಯಾಡ್ ನಿನಗೆ ಗಿರಿಧಾಮಕ್ಕೆ ನಮ್ಮ ಮನೆಗೆ ಪುನಃ ಬರೋಕೆ ಅವಕಾಶ ಕೊಟ್ಟಿದ್ದಾರೆ. ಸೊ ಆ ಅವಕಾಶವನ್ನು ಚೆನ್ನಾಗಿ ಯೂಸ್ ಮಾಡಿಕೊಂಡು ಇನ್ನಾದರೂ ನನ್ನವರು ನಿನ್ನ ಮೇಲಿಟ್ಟಿರೋ ನಂಬಿಕೆಯನ್ನು ಉಳಿಸಿಕೊ. ಅದು ಬಿಟ್ಟು ನನ್ನ ಹಿಂದೆ ಸಾರಿ ಸಾರಿ ಅಂದ್ಕೊಂಡು ನಿನ್ನ ಜವಾಬ್ದಾರಿ ಮರೆತರೆ ಈ ಗಿರಿಧಾಮದಲ್ಲೇ ನಿನ್ನ ಜೀವಂತ ಸಮಾಧಿ ಮಾಡ್ತೀನಿ, ಹುಷಾರ್ ಅಂತ ತೋರು ಬೆರಳು ತೋರಿಸಿ ಖಡಕ್ಕಾಗಿ ಅವಳಿಗೆ ವಾರ್ನಿಂಗ್ ಕೊಟ್ಟು ಇನ್ನೇನು ಆ ಕ್ಯಾಬಿನ್ನಿಂದ ಹೊರ ಹೋಗಲು ಡೋರ್ ಪಕ್ಕ ಹೋದವನು ಗಿರಿಧಾಮಕ್ಕೆ ಎಂಟ್ರಿ ಸಿಕ್ಕ ಹಾಗೆ, ನನ್ನ ಜೀವನದಲ್ಲಿ ವಾಪಸ್ಸಾಗೋಕೆ ನಿನಗೆ ಅವಕಾಶ ಸಿಗುತ್ತೆ ಅಂದ್ಕೊಂಡ್ರೆ ಅದು ನಿನ್ನ ಭ್ರಮೆ. ಈ ಜೀವ ಅಂದು ನೀನು ಏರ್ಪೋರ್ಟಲ್ಲಿ ಆಡಿದ ಮಾತುಗಳನ್ನು ಕೇಳಿ ಸತ್ತೋದ. So stay away from me ಅನ್ನುತ್ತಾ ಅವಳತ್ತ ತಿರುಗದೆ ಹೇಳಿ ಅಲ್ಲಿಂದ ಹೊರಗಡೆ ನಡೆದರೆ ಅಂಜಲಿ ಅವನ ಮಾತುಗಳನ್ನು ಕೇಳಿ ನಿಂತಲ್ಲೇ ಕುಸಿದಳು. ಬುಸುಗುಡುತ್ತಾ ತನ್ನ ಕ್ಯಾಬಿನ್ ಸೇರಿದ ಜೀವ ಕೋಪ ಪದೇ ಪದೇ ಹೆಚ್ಚಾಗುತ್ತಿತ್ತು. ಪೆನ್ನಿಡಿದು ನೋಟ್ ಪ್ಯಾಡ್ ಮೇಲೆ ಕುಟ್ಟುತ್ತಾ ಅದೆಷ್ಟೋ ಹೊತ್ತು ಕುಳಿತವನಿಗೆ ಒಂದೊಮ್ಮೆ ತಾನು ಅಂಜಲಿ ಜೊತೆಗಿದ್ದ ದಿನಗಳ ನೆನಪಾದಾಗ ಅವನ ಕಂಗಳು ತುಂಬಿದ್ದವು. ಗೋಡೆಯಲ್ಲಿದ್ದ ತಾಯಿಯ ಫೋಟೋದತ್ತ ತಿರುಗಿ, ಮಮ್ಮಿ ಇವಳ ನಿಮ್ಮ ಸೆಲೆಕ್ಷನ್? ಛೇ mummy, now I need you time. ನೀನು ಬೇಡವೆಂದು ನನ್ನ ಬಿಟ್ಟೋದವಳು ಈಗ ನೀನು ಬೇಕು ಅಂತ ವಾಪಸ್ಸಾಗಿದ್ದಾಳೆ. ನಾನೇನು ಆಟದ ಬೊಂಬೆಯ ಮಮ್ಮಿ? ನನಗೂ ಒಂದು ಮನಸ್ಸಿದೆ ಅನ್ನೋದು ಯಾರಿಗೂ ಅರ್ಥ ಆಗ್ತಿಲ್ಲ ಯಾಕೆ? ಡ್ಯಾಡ್ ನನ್ನಲ್ಲಿ ಒಂದು ಮಾತು ಕೇಳದೆ ಅವಳನ್ನು ಗಿರಿಧಾಮಕ್ಕೆ ಸೇರಿಸಿಕೊಂಡಿದ್ದಾರೆ. ಇದು ತಪ್ಪಲ್ವಾ ಎಂದವನ ಧ್ವನಿ ಗದ್ಗದಿತವಾಗಿತ್ತು. ಈ ತಿಂಗಳ ಅಕೌಂಟ್ಸ್ ಬಗ್ಗೆ ಮಾತನಾಡಲು ಜೀವ ಕ್ಯಾಬಿನ್ನಿಗೆ ಬಂದಿದ್ದ ದಿತ್ಯಾಳಿಗೆ ಕ್ಯಾಬಿನ್ ಡೋರ್ ಸರಿಯಾಗಿ ಮುಚ್ಚದ ಕಾರಣ ನೋವಿನಿಂದ ಕೂಡಿದ ಅವನ ಮಾತು ಕಿವಿಗೆ ಬಿದ್ದಿತ್ತು. ಗಿರಿಧಾಮಕ್ಕೆ ಬರುವ ಮೊದಲೇ ತಾತನ ಮುಖಾಂತರ ಜೀವ ಮತ್ತು ಅಂಜಲಿ ಬಗ್ಗೆ ಅಲ್ಪ ಸ್ವಲ್ಪ ತಿಳಿದಿದ್ದಳು. ಅಷ್ಟೊಂದು ಅನ್ಯೋನ್ಯವಾಗಿದ್ದ ಜೋಡಿಗಳ ಮೇಲೆ ಅದ್ಯಾರ ಕಣ್ಣು ಬಿತ್ತೆಂದು ಅವಳಿಗೆ ಬೇಸರವಾದರೂ ಅದೆಲ್ಲ ಮರೆತು ತಾತ ಕೊಟ್ಟ ಜವಾಬ್ದಾರಿಯ ಸಲುವಾಗಿ ತನ್ನನ್ನು ಪೂರ್ತಿಯಾಗಿ ರೆಸಾರ್ಟ್ ಮ್ಯಾನೇಜರ್ ಕೆಲಸದಲ್ಲಿಯೇ ತೊಡಗಿಸಿಕೊಂಡಿದ್ದಳು. ಮೀಟಿಂಗ್ ಹಾಗೂ ಆಯಾಯ ಡಿಪಾರ್ಟ್ಮೆಂಟ್ ಅಕೌಂಟ್ಸ್ ಬಗ್ಗೆ ಚರ್ಚೆಯಾಗುವಾಗ ಜೀವ ಮತ್ತವಳ ಮುಖಾಮುಖಿ ಆಗುತ್ತಿದ್ದರೂ ಇಬ್ಬರ ಮಾತು ಗಿರಿಧಾಮದಿಂದ ಶುರುವಾಗಿ ಅಲ್ಲೇ ಅಂತ್ಯವಾಗಿತ್ತು.
ಅಂಜಲಿ ಹೋದ ಮೇಲೆ ಜೀವ ಗಿರಿಧಾಮದ ಪ್ರತಿಯೊಬ್ಬರಲ್ಲೂ ಲೆಕ್ಕದಷ್ಟೇ ಮಾತನಾಡುವುದನ್ನು ಗಮನಿಸಿದ್ದಳು. ಆದರೆ ಅಂದೊಮ್ಮೆ ಗಿರಿಧಾಮದಲ್ಲಿ ಆಚರಿಸಿದ ಗಂಗಾಧರ್ ಜನ್ಮದಿನದಂದು ಮೊದಲ ಬಾರಿ ದಿತ್ಯ ಅವನ ನಗು ಮತ್ತು ಗೆಳೆಯ ಮನು ಜೊತೆ ಮುಕ್ತವಾಗಿ ನಗುತ್ತಾ ಹರಟುವುದನ್ನು ನೋಡಿದ್ದಳು ಅಷ್ಟೆ. ಈಗ ಅವನ ಬಗ್ಗೆ ಯೋಚಿಸುತ್ತಲೇ ಕ್ಯಾಬಿನ್ ಒಳಗಡೆ ಹೋಗಲಾ ಬೇಡವಾ ಎಂದು ನಿಂತವಳಿಗೆ, ಏನಮ್ಮ ದಿತ್ಯ, ಇಲ್ಲಿ ನಿಂತು ಏನು ಮಾಡ್ತಿದ್ದೀಯಾ ಎನ್ನುವ ತಾತನ ಧ್ವನಿ ಕಿವಿಗೆ ಬಿದ್ದಾಗ ಆಶ್ಚರ್ಯದಲ್ಲಿ ತಿರುಗಿದವಳ ಎದುರು ಗಂಗಾಧರ್ ಮತ್ತು ದಿನಕರ್ ನಿಂತಿದ್ದರು. ಇಬ್ಬರಿಗೂ ವಿಶ್ ಮಾಡಿ, ತಾತ ಅದು ಸ್ವಲ್ಪ ಅಕೌಂಟ್ಸ್ ಫೈನಲ್ ಮಾಡಬೇಕಿತ್ತು. ಆದರೆ ಒಳಗಡೆ ಜೀವ ಎನ್ನುತ್ತಾ ಏನೋ ಹೇಳಲು ಹಿಂಜರಿಯುತ್ತಿದ್ದವಳನ್ನು ಗಮನಿಸಿದ ಗಂಗಾಧರ್, ದಿತ್ಯ, ಅಕೌಂಟ್ಸ್ ಡೀಟೇಲ್ಸ್ ಬಗ್ಗೆ ನಾಳೆ ಅವನ ಜೊತೆ ಡಿಸ್ಕಸ್ ಮಾಡು. He is not okay today. ಆಮೇಲೆ ಸಿಗುತ್ತೇವೆ ಎಂದು ಗಾಬರಿಯಲ್ಲೇ ಮಾವ ಅಳಿಯ ಮಗನ ಕ್ಯಾಬಿನ್ ಒಳಗಡೆ ಹೋದರು. ಅವರಿಬ್ಬರ ಕಣ್ಣಲ್ಲಿ ಜೀವಗಾಗಿ ಕಂಡ ಕಾಳಜಿಯನ್ನು ಗಮನಿಸಿದವಳ ಮನ ಅನಾಥ ಭಾವದಿಂದ ಮುದುಡಿತ್ತು. ತನ್ನ ಜೀವನದಲ್ಲಿ ಇಂತಹ ಒಂದು ಬೆಂಬಲ, ಕಾಳಜಿ, ಪ್ರೀತಿ, ಮಮತೆಯನ್ನು ತೋರಲು ಒಬ್ಬರೂ ಇಲ್ಲವಲ್ಲ ಎಂದುಕೊಂಡವಳ ಕಂಗಳು ಕ್ಷಣದಲ್ಲಿ ತುಂಬಿದ್ದವು. ವೇಗವಾಗಿ ತನ್ನ ಕ್ಯಾಬಿನ್ ಹೊಕ್ಕಿ ಕುರ್ಚಿಯಲ್ಲಿ ಕುಳಿತವಳಿಗೆ ತನ್ನವರ ನೆನಪಾಗಿ ಅಳು ಒತ್ತರಿಸಿಕೊಂಡು ಬಂದಿತ್ತು. ಅವಳ ಹೆತ್ತವರು ಬೇರೆಯವರಿಗೆ ಕೆಟ್ಟವರಾದರೂ ತಮ್ಮ ಮಕ್ಕಳನ್ನು ತುಂಬ ಮುದ್ದಿನಿಂದ ಬೆಳೆಸಿದ್ದರು. ಅದರಲ್ಲೂ ತಂದೆ ದಿನೇಶ್ ಅಂತೂ ಮಗಳನ್ನು ಅಪರಂಜಿಯಂತೆ ಸಾಕಿದ್ದನು. ಹೆತ್ತವರು ಅವಳಿಗೆ ತೋರಿದ ದಾರಿ ಕೆಟ್ಟದಾದರೂ ಅವರ ಪ್ರೀತಿ ಮಮತೆಯಲ್ಲಿ ಯಾವ ಕಪಟತನವೂ ಇರಲಿಲ್ಲ. ದೀರ್ಘವಾಗಿ ಕಣ್ಮುಚ್ಚಿ ನೋವು ನುಂಗಿಕೊಳ್ಳುತ್ತಿದ್ದವಳ ಮೊಬೈಲ್ ರಿಂಗಣಿಸಿತ್ತು. ತಕ್ಷಣ ಕಣ್ಣೊರೆಸಿಕೊಂಡು ಮೊಬೈಲತ್ತ ನೋಡಿದರೆ ಅರುಣ್ ಎನ್ನುವ ಹೆಸರನ್ನು ನೋಡಿ ಮೊದಲ ಬಾರಿ ಎರಡೇ ರಿಂಗಿಗೆ ಅವನ ಕರೆ ಸ್ವೀಕರಿಸಿ ಮೊಬೈಲ್ ಕಿವಿಯ ಬಳಿ ಇಟ್ಟುಕೊಂಡಳು. ಹಾಯ್ ಬಂಗಾರಿ, ಏನು ಮಾಡ್ತಾ ಇದ್ದೀಯಾ? ಅಲ್ಲ, ಬೆಳಗ್ಗಿನಿಂದ ಕಾಲ್ ಮೆಸೇಜ್ ಮಾಡ್ತಿದ್ದೀನಿ, ಒಂದಕ್ಕಾದರೂ ರಿಪ್ಲೈ ಬೇಡವಾ? ಏನು ಅಷ್ಟೊಂದು ಕೆಲಸ ನಿನಗೆ ಅಂತ ಅರುಣ್ ಇನ್ನೂ ಮಾತನಾಡುತ್ತಲೇ ಇದ್ದರೆ ಕಣ್ಮುಚ್ಚಿ ಅವನ ಧ್ವನಿಗೆ ಕಿವಿಯಾಗಿದ್ದಳು. ತಾನು ಇಷ್ಟೆಲ್ಲ ಕೇಳಿದರೂ ಏನೂ ಪ್ರತಿಕ್ರಿಯಿಸದೆ ಇದ್ದವಳನ್ನು ಗಮನಿಸಿ, ದಿತ್ಯ, is everything okay? ಯಾಕೆ ಏನೂ ಮಾತಾಡ್ತಿಲ್ಲ? ಏನಾದರೂ ಹೇಳು ಬಂಗಾರಿ. ಅಟ್ಲೀಸ್ಟ್ ಪ್ರತಿ ಬಾರಿ ನನಗೆ ಬೈತೀಯಲ್ಲ ಹಾಗೆ ಬೈಯಿ ಅಂದ. ಅವಳ ಮೌನ ಆತಂಕ ತರಿಸಿತ್ತವನಿಗೆ. ಬಹುತೇಕ ಅವರಿಬ್ಬರ ಪರಿಚಯವಾಗಿ ವರ್ಷ ಕಳೆದಿತ್ತು.
ಇಷ್ಟು ಸಮಯದಲ್ಲಿ ಅರುಣ್ ದಿತ್ಯಾಳನ್ನು ಅರ್ಥ ಮಾಡಿಕೊಂಡಂತೆ ಅವಳು ಮೌನ ತಾಳುವುದು ಒಂದು ಹೆತ್ತವರ ನೆನಪಾದಾಗ, ಇನ್ನೊಂದು ತನ್ನವರನ್ನು ಕಣ್ಣೆದುರು ನೋಡಿದಾಗ. ತಕ್ಷಣ ಬೆಳಿಗ್ಗೆ ತಂದೆ ಹೇಳಿದ ಮಾತವನಿಗೆ ನೆನಪಾದಾಗ, ಓ ಶಿಟ್, ಅಂಜಲಿ ಅತ್ತಿಗೆ ವಾಪಸ್ಸಾಗಿದ್ದಾರೆ. ಅದರಲ್ಲೂ ಇವತ್ತು ಅವರು ಗಿರಿಧಾಮಕ್ಕೆ ಜಾಯಿನ್ ಆಗ್ತಿದ್ದಾರೆಂದು ಡ್ಯಾಡ್ ಹೇಳ್ತಾ ಇದ್ರು. ಅಂದರೆ ಅಲ್ಲಿ ಬ್ರೋ ಮತ್ತು ಅತ್ತಿಗೆ ನಡುವೆ ಏನೋ ಜಗಳ ಆಗಿರಬೇಕು. ಅದಕ್ಕೆ ಗಂಗು ಅಂಕಲ್ ಮತ್ತು ದಿನಕರ್ ತಾತ ಗಿರಿಧಾಮಕ್ಕೆ ಹೋಗಿದ್ದಾರೋ ಏನೋ. ಅವರನ್ನು ನೋಡಿ ಈ ದಿತ್ಯಾ ಶಿಟ್ ಎಂದು ಗೊಣಗುತ್ತಾ ತಕ್ಷಣ ದಿತ್ಯಾಳ ನೆನಪಾದಾಗ, ಏ ಬಂಗಾರಿ, ಕೇಳಿಸ್ತಾ ಇದೆಯಾ? ಅವನು ಗೊಣಗಿದ್ದು ದಿತ್ಯಾಳ ಕಿವಿಗೆ ಬಿದ್ದು ತನಗಾಗಿ ಚಡಪಡಿಸುವ ಕಾಳಜಿ ಮಾಡುವ ಒಂದು ಮನಸ್ಸಿದೆ ಎನ್ನುವ ಅರಿವಾದಾಗ ಅವಳ ಅಳು ತಂತಾನೆ ನಿಂತು, ಕೇಳಿಸ್ತಿದೆ ಆರು, ಕೆಲಸದಲ್ಲಿ ಬ್ಯುಸಿ ಇದ್ದೀನಿ, ಆಮೇಲೆ ಕಾಲ್ ಮಾಡ್ತೀನಿ ಎಂದರೆ, ಓ ಮೈ ಗಾಡ್, ಏನು ಹೇಳ್ದೆ, ಏನು ಹೇಳ್ದೆ ನೀನು ಬಂಗಾರಿ, ಕಮ್ ಅಗೈನ್, ನನ್ನ ಆರು ಅಂದ್ಯಾ ಅಂತ ಖುಷಿಯಲ್ಲಿ ಅವನು ಚೀರುತ್ತಿದ್ದರೆ ತಟ್ಟನೆ ಕರೆ ತುಂಡರಿಸಿದ ದಿತ್ಯ ಮೊಬೈಲಲ್ಲೇ ತನ್ನ ತಲೆಗೆ ಹೊಡೆದುಕೊಂಡು, ಮೊದಲೇ ಅವನ ಕಾಟ ತಡ್ಕೊಳ್ಳೋಕ್ಕೆ ಆಗಲ್ಲ, ಈಗ ನಾನು ಆರು ಅಂದಿರೋದು ಕೇಳಿ ನಾನು ಹೋಗೋ ಮೊದಲೇ ನನ್ನ ಮನೆ ಮುಂದೆ ಟೆಂಟ್ ಹಾಕಿರ್ತಾನೆ ಲೂಸು ಎಂದುಕೊಂಡವಳಿಗೆ ಇಲ್ಲಿಯವರೆಗಿದ್ದ ನೋವು ಮರೆಯಾಗಿ ತುಟಿಯಂಚಲ್ಲಿ ಅಂದವಾದ ನಗು ಅರಳಿತ್ತು. ಕ್ಯಾಬಿನ್ ಒಳಗಡೆ ಅವಸರದಲ್ಲೇ ಹೋದ ಗಂಗಾಧರ್ ಮತ್ತು ದಿನಕರ್ ತಾಯಿಯ ಫೋಟೋ ದಿಟ್ಟಿಸುತ್ತಾ ಕಣ್ಣೀರು ಹಾಕುತ್ತಿದ್ದವನನ್ನು ನೋಡಿದವರಿಗೆ ಬೇಸರವಾಗಿತ್ತು. ಗಂಗಾಧರ್ ಮಗನ ಬಳಿ ಹೋದವರೇ ಅವನ ಭುಜವನ್ನು ತಟ್ಟಿ ಸಮಾಧಾನಿಸಿದಾಗ ವಾಸ್ತವಕ್ಕೆ ಬಂದ ಜೀವ ತಂದೆಯನ್ನ ಬಿಗುವಾಗಿ ತಬ್ಬಿಕೊಂಡನು. ಮಮ್ಮಿನ ತುಂಬ ಮಿಸ್ ಮಾಡ್ತಿದ್ದೀನಿ ಡ್ಯಾಡ್. ಮಮ್ಮಿ ನನ್ನ ಲೈಫಲ್ಲಿ ಏನೆಲ್ಲ ಕೊಟ್ಟಿದ್ದಾರೋ ಅದೆಲ್ಲ the best ಆಗಿರುವಾಗ ಅಂಜಲಿಯ ವಿಷಯದಲ್ಲಿ ಮಾತ್ರ ಅವರ ಆಯ್ಕೆ ತಪ್ಪಾಗಿದ್ದು ಹೇಗೆ ಎಂದವನ ಧ್ವನಿಯಲ್ಲಿದ್ದ ನೋವನ್ನು ಗ್ರಹಿಸಿದವರು ಮಗನನ್ನು ಸರಿಸಿದರೆ ಅವನ ಬಳಿ ನಡೆದ ದಿನಕರ್ ಮೊಮ್ಮಗನ ತಲೆ ಸವರಿ, ನನ್ನ ಮಗಳ ಆಯ್ಕೆ ಯಾವತ್ತೂ ತಪ್ಪಾಗಲು ಸಾಧ್ಯವೇ ಇಲ್ಲ ಜೀವ. ಅದು ಮಗನಾದ ನಿನ್ನ ವಿಷಯದಲ್ಲಂತೂ ನೋ ವೇ. ಅವಳ ಆಸೆಯಂತೆ ನಿಮ್ಮಿಬ್ಬರ ಭವಿಷ್ಯವನ್ನು ಮುಂದಿಟ್ಟುಕೊಂಡು ನಿನ್ನಲ್ಲಿ ಒಂದು ಮಾತು ಕೇಳದೆ ನಾವು ಅಂಜಲಿಯನ್ನು ಪುನಃ ಗಿರಿಧಾಮಕ್ಕೆ ಸೇರುವಂತೆ ಮಾಡಿದೆವು ಅಷ್ಟೇ. ಮೊನ್ನೆಯೇ ವಾಪಸ್ಸಾಗಿದ್ದ ಅಂಜಲಿ ತಾಯಿಯ ಜೊತೆ ನಮ್ಮನ್ನು ಭೇಟಿಯಾಗಿ ನಿಮ್ಮಿಬ್ಬರ ನಡುವೆ ನಡೆದ ಎಲ್ಲ ಜಗಳ ಮನಸ್ತಾಪವನ್ನು ನಮಗೆ ಹೇಳಿದ್ದಾಳೆ. ನೀನು ಕೋಪದ ಕೈಗೆ ಬುದ್ಧಿ ಕೊಟ್ಟು ಅಂಜಲಿಯ ಚಾರಿತ್ರ್ಯ ವಧೆ ಮಾಡಿದರೆ ಅವಳು ನಿನ್ನ ಮಾತುಗಳಿಂದ ನೊಂದು ದುಡುಕಿ ನಿನ್ನಿಂದ ದೂರ ಹೋಗುವ ನಿರ್ಧಾರ ಮಾಡಿದಳು.
ಇಲ್ಲಿ ಇಬ್ಬರದ್ದು ತಪ್ಪಿದೆ, ಇಬ್ಬರ ತಪ್ಪಿಗೂ ಶಿಕ್ಷೆಯಾಗಿದೆ. ಹಾಗಾಗಿ ಈ ಜಗಳವನ್ನು ಇನ್ನಷ್ಟು ಎಳೆಯದೆ ಒಬ್ಬರನ್ನೊಬ್ಬರು ಅರಿತು ಚೆನ್ನಾಗಿರಿ. ಗಂಗು ಮತ್ತು ದಾಮಿನಿ ಹೇಗೆ ಗಿರಿಧಾಮಕ್ಕೆ ಪಿಲ್ಲರ್ ಆಗಿದ್ರೋ ಹಾಗೆಯೇ ನಿನ್ನ ಮತ್ತು ಅಂಜಲಿಯ ಅವಶ್ಯಕತೆ ಈ ಗಿರಿಧಾಮಕ್ಕಿದೆ ಎಂದ ತಾತನ ಮಾತಿಗೆ ಕಿವಿಯಾದನೇ ಹೊರತು ಜೀವನಿಂದ ಯಾವ ಪ್ರತಿಕ್ರಿಯೆಯೂ ಬರಲಿಲ್ಲ. 3 ದಿನಗಳ ಹಿಂದೆ ಮಧ್ಯಾಹ್ನ ಊಟಕ್ಕೆ ತಾತ ದಿನಕರರಿಗೆ ಮಗಳು ದೀಪ ಬಡಿಸುವಾಗ ಬಾಗಿಲತ್ತ ನೋಡಿ, ಕಲ್ಯಾಣಿ ಅತ್ತಿಗೆ, ಅಂಜಲಿ ಬಡಿಸುವುದನ್ನು ಬಿಟ್ಟು ಆಶ್ಚರ್ಯದಿಂದ ಅತ್ತ ಓಡಿದರೆ ದಿನಕರ್ ಕೂಡ ಮಗಳ ಮಾತು ಕೇಳಿ ಊಟ ಬಿಟ್ಟು ಎದ್ದಿದ್ದರು. ಬಾಗಿಲಲ್ಲಿ ನಿಂತಿರುವ ಸೊಸೆ ಮೊಮ್ಮಗಳನ್ನು ಒಳ ಕರೆದ ದಿನಕರ್ ಅಂಜಲಿಯತ್ತ ತೀಕ್ಷ್ಣ ನೋಟ ನೆಟ್ಟು, ಕಳ್ಳರಂತೆ ಇಲ್ಲಿಂದ ಓಡಿ ಹೋದ ನಿನ್ನ ಮಗಳು ವಾಪಸ್ಸಾಗಿದ್ದಾಳಲ್ಲ, ಏನು ವಿಷಯ ಕಲ್ಯಾಣಿ ಅಂತ ಮಾತಲ್ಲೇ ಅಂಜಲಿಯನ್ನು ಜರಿದರೆ, ತಾತ ಅದಕ್ಕುತ್ತರ ನಾನು ಕೊಡ್ತೀನಿ, ಅದಕ್ಕಿಂತ ಮೊದಲು ತಪ್ಪು ಆಗಿದ್ದು ನನ್ನಿಂದ, ಹಾಗಾಗಿ ನೀವೇನು ಹೇಳಬೇಕು ಬೈಬೇಕು ಅಂತಿದ್ದೀರೋ ನನಗೆ ಬೈದು ಬಿಡಿ, ನನ್ನ ನೆಪ ಮಾಡಿಕೊಂಡು ಅಮ್ಮನಿಗೆ ಗದರೋದು ಬೇಡ. ಗಂಗಾಧರ್ ಮಾವನಿಗೆ ಇಲ್ಲಿಗೆ ಬರಲು ಹೇಳಿದ್ದೇನೆ, ಇನ್ನೇನು ಅವರು ಇಲ್ಲಿಗೆ ಬರ್ತಾರೆ, ಆಮೇಲೆ ನಾವಿಲ್ಲಿ ಯಾಕೆ ಬಂದೆವು ಎನ್ನುವ ವಿಷಯ ಹೇಳ್ತೀನಿ ಅಂತ ಸ್ವಲ್ಪವೂ ಅಳುಕದೆ ಹೇಳಿದವಳನ್ನು ಮುಡಿಯಿಂದ ಅಡಿಯವರೆಗೂ ನೋಡಿ, ಇವಳಿಗೆ ದಾಮೋದರ ಮತ್ತು ನಿನ್ನ ಮುದ್ದು ಹೆಚ್ಚಾಗಿದ್ದಕ್ಕೆ ಇಂದು ಈ ರೀತಿ ನಾನೇ ಮಾಡಿದ್ದು ಸರಿ ಎಂದುಕೊಂಡು ಓಡಾಡೋದು. ನಿನ್ನ ಚಿಕ್ಕ ಮಗಳನ್ನು ನೋಡು ಕಲ್ಯಾಣಿ, ಅದೆಷ್ಟು ಮುದ್ದು ಅದು. ನೀವೆಲ್ಲರೂ ನನ್ನಿಂದ ದೂರ ಇದ್ದರೂ ಆ ಪುಟಾಣಿ ತಿಂಗಳಿಗೊಮ್ಮೆ ತಾತ ಅನ್ನೋ ಆಸೆಯಿಂದ ನನ್ನ ಭೇಟಿಯಾಗೋಕೆ ಓಡಿ ಬರ್ತಿದ್ಲು. ಆದರೆ ಇವಳು ದೊಡ್ಡವರು ಅನ್ನೋ ಮರ್ಯಾದೆ ಬಿಡು, ನಮ್ಮ ಜೊತೆ ಒಂದು ಮಾತು ಆಡೋಕ್ಕೂ ತಯಾರಿಲ್ಲ ಅಂತ ಅಸಮಾಧಾನದಲ್ಲಿ ಸಿಡುಕಿದರೆ, ನನ್ನ ತಂದೆಯನ್ನು ಕಸಿದುಕೊಂಡು ಚಿಕ್ಕ ವಯಸ್ಸಲ್ಲೇ ನನ್ನನ್ನು ಅನಾಥಳನ್ನಾಗಿ ಮಾಡಿದ ನಿಮ್ಮನ್ನು, ನಿಮ್ಮ ಫ್ಯಾಮಿಲಿಯನ್ನು ನಾನು ಇಂದಿಗೂ ದ್ವೇಷಿಸುತ್ತೇನೆ ಎಂದು ಕೋಪದಲ್ಲಿ ಅಬ್ಬರಿಸಿದವಳ ಕೆನ್ನೆಗೆ ಜೋರಾಗಿ ಬಾರಿಸಿದ ಕಲ್ಯಾಣಿ ಏನೋ ಹೇಳುವ ಮೊದಲೇ, ಅದಕ್ಕೆ ನನ್ನ ಮಗ ಜೀವ ಜೊತೆ ಮದುವೆಯಾಗಿ ಅವನ ಜೊತೆ ಚೆನ್ನಾಗಿರುವಂತೆ ನಟಿಸಿ ಅವನಿಗಿಷ್ಟು ನೋವು ಕೊಟ್ಟು ಇಲ್ಲಿಂದ ಓಡಿ ಹೋಗಿದ್ದಾ ಎಂದು ಸಿಡಿಲಿನಂತೆ ಅಪ್ಪಳಿಸಿದ ಗಂಗಾಧರ್ ಮಾತಿಗೆ ಅತ್ತ ಎಲ್ಲರೂ ಬಾಗಿಲತ್ತ ನೋಡಿದರು. ಒಳಗಡೆ ಬಂದ ಗಂಗಾಧರ್ ಮಾವನ ಬಳಿ ಕುಳಿತರೆ ಅವರ ಮಾತಿಗೆ ಕ್ಷಣದಲ್ಲಿ ಕಣ್ತುಂಬಿಕೊಂಡ ಅಂಜಲಿ, ಮಾವ ಪ್ಲೀಸ್ ಹಾಗೆಲ್ಲ ಹೇಳಬೇಡಿ. ಜೀವ ಜೊತೆ ಅವನ ಭಾವನೆಗಳ ಜೊತೆ ನಾನೇನು ನಾಟಕವಾಡಿಲ್ಲ. ಹಾಗೇನಾದರೂ ಮಾಡಿದ್ದಿದ್ರೆ ಇಲ್ಲಿಗೆ ನಾನು ಬರ್ತಾನೂ ಇರಲಿಲ್ಲ, ನಿಮ್ಮ ಮುಂದೆ ಹೀಗೆ ನಿಲ್ತಾನೂ ಇರಲಿಲ್ಲ ಅನ್ನುತ್ತಾ ಆಗುತ್ತಿರುವ ನೋವನ್ನು ತಡೆದುಕೊಂಡು, ಹೌದು ಜೀವ ಜೊತೆಗಿನ ಮನಸ್ತಾಪ ಜಗಳದಲ್ಲಿ ದುಡುಕಿ ತಾಳ್ಮೆ ಕಳೆದುಕೊಂಡು ಗಿರಿಧಾಮ ಮತ್ತು ಅವನನ್ನು ಬಿಟ್ಟು ಹೋದದ್ದು ನನ್ನ ತಪ್ಪೇ. ಆ ಸಮಯದಲ್ಲಿ ನಾನಿದ್ದ ಪರಿಸ್ಥಿತಿ ನನ್ನಿಂದ ಅಂತಹ ತಪ್ಪು ಮಾಡಿಸಿತು. ನೀವು, ತಾತ, ಅಮ್ಮ ಎಲ್ಲ ನನ್ನದೇ ತಪ್ಪು ಎನ್ನುವಂತೆ ಮಾತನಾಡುತ್ತಿರುವುದನ್ನು ನೋಡಿದರೆ ಜೀವ ನಿಮಗ್ಯಾರಿಗೂ ನಮ್ಮ ನಡುವೆಯಾದ ಗಲಾಟೆಯ ಬಗ್ಗೆ ಹೇಳಿಲ್ಲವೇನೋ? ಆದರೆ ಅದೆಲ್ಲ ನಿಮಗೆ ತಿಳಿಯಲೇಬೇಕು. ಯಾಕಂದರೆ ನನಗೆ ಜೀವ ಬೇಕು ಮಾವ. ನಾನವನನ್ನು ತುಂಬ ಪ್ರೀತಿಸ್ತೀನಿ ಎಂದವಳು ಕಣ್ಣೀರೊರೆಸಿ ದೀರ್ಘವಾಗಿ ಕಣ್ಮುಚ್ಚಿ ತೆರೆದು ಸಿಎಂ ಮಗನ ಮದುವೆಯಿಂದ ಇಲ್ಲಿಯವರೆಗೆ ನಡೆದ ಎಲ್ಲವನ್ನು ಚಾಚು ತಪ್ಪದೆ ಹೇಳಿದರೆ ಅವಳೆಲ್ಲ ಮಾತಿಗೆ ಕಿವಿಯಾದವರಿಗೆ ಬಹುದೊಡ್ಡ ಆಘಾತವಾಗಿತ್ತು. ಅಲ್ಲ ಮಗಳೇ, ನಿಮ್ಮಿಬ್ಬರ ಜಗಳ ಆದ ದಿನದಿಂದ ಗಂಡ ಹೆಂಡತಿ ನಡುವೆ ಹೋಗಬಾರದು ಅಂದುಕೊಂಡರೂ ನಿಮ್ಮಿಬ್ಬರ ಮುನಿಸನ್ನು ನೋಡಿ ಇಬ್ಬರಲ್ಲೂ ಎಲ್ಲ ಸರಿಯಾಗಿದೆಯಾ ಅಂತ ಕೇಳಿದ್ದೆ. ಆಗ ಹೀಗೀಗೆ ಮಾವ ಎಂದು ಒಮ್ಮೆ ನನ್ನಲ್ಲಿ ಮಾತನಾಡಿದ್ದಿದ್ರೆ ಎಲ್ಲ ಸರಿ ಮಾಡ್ತಿದ್ದೆ ಎಂದು ಗಂಗಾಧರ್ ಬೇಸರ ವ್ಯಕ್ತಪಡಿಸಿದರೆ, ಈಗಿನ ಮಕ್ಕಳು ಹಾಗೆ ಅಳಿಯಂದ್ರೆ, ಮದುವೆ ಮಾಡೋಕೆ ಮಾತ್ರ ಮನೆಯವರು ಬೇಕು, ನಂತರ ಅವರಿಗೆ ನಮ್ಮ ಅವಶ್ಯಕತೆಯೇ ಇರೋದಿಲ್ಲ. ಅಲ್ಲ, ಈಗ ಇವಳು ಹೇಳಿದ ಮಾತೆಲ್ಲ ಕೇಳಿದರೆ ಯಾರಾದರೂ ಕೋಪದ ಕೈಗೆ ಬುದ್ಧಿ ಕೊಟ್ಟು ಗಂಡನನ್ನು ಬಿಟ್ಟು ಹೋಗ್ತಾರಾ? ನನ್ನ ಮಗಳು ದಾಮಿನಿ ಇವಳ ಮೇಲೆ ಅದೆಷ್ಟು ನಂಬಿಕೆ ಇಟ್ಟು ಜೀವ ಮತ್ತು ಗಿರಿಧಾಮದ ಕಿಚನ್ ಜವಾಬ್ದಾರಿ ಕೊಟ್ಟಿದ್ದಳು. ಆದರೆ ಇವಳು ಎಲ್ಲದಕ್ಕೂ ಬೆನ್ನು ತೋರಿಸಿ ಓಡಿ ಹೋಗಿದ್ದಾಳೆ ಎಂದ ತಾತನ ಮಾತು ಕೇಳಿದ ಅಂಜಲಿಗೆ ಅವರ ಮೇಲೆ ಕೋಪ ಬಂದಿತ್ತು. ಮೊದಲಿನಿಂದಲೂ ತಾನೆಂದರೆ ಅಸಡ್ಡೆ ತೋರಿಸುವ ತಾತನ ಬಗ್ಗೆ ತಿಳಿದವಳು
ನೋವಲ್ಲೇ ನಗುತ್ತಾ ಆಗಷ್ಟೇ ಜೀವ ಮೇಲೆ ಒಲವಾಗುವುದರ ಜೊತೆ ಅಮ್ಮ ಮತ್ತು ಮಾವ ಮೊಮ್ಮಗು ಬೇಕೆಂದ ವಿಚಾರದ ಬಗ್ಗೆ ಅವನಲ್ಲಿ ಮಾತನಾಡಿ ಸಂಸಾರ ಶುರು ಮಾಡೋಣವೆಂದು ಹೇಳಬೇಕೆಂದಿದ್ದೆ. ಆದರೆ ಅವನು ನನ್ನ ಬಗ್ಗೆ ಬಾಯಿಗೆ ಬಂದ ಹಾಗೆ ಮಾತನಾಡುವಾಗ ಹೇಗೆ ಅವನ ಜೊತೆಗಿರಲಿ? ಬರೋಬ್ಬರಿ ಒಂದು ತಿಂಗಳು ನಾನು ಮಾಡಿದ ತಪ್ಪಿಗೆ ಅವನಿಂದ ಪ್ರತಿ ಕ್ಷಣ ಬೇಡದ ಮಾತುಗಳು ಕೇಳಿದೆ. ಕೊನೆಗೆ ನನ್ನ ತಾಳ್ಮೆ ಸಾಯುವುದರ ಜೊತೆ ಹೆಂಡತಿಯ ಮೇಲೆ ನಂಬಿಕೆ ಇಲ್ಲದವನ ಜೊತೆ ಇರಲು ಸಾಧ್ಯವಿಲ್ಲವೆಂದು ಇಲ್ಲಿಂದ ಹೊರಟಿದ್ದು ನಾನು. ಅದೇ ತಾನೇ ನಾನು ಹೇಳಿದ್ದು, ಈಗಿನ ಮಕ್ಕಳಿಗೆ ತಾಳ್ಮೆ ಸಮಾಧಾನ ಅನ್ನೋದೇ ಇಲ್ಲ. ನಿನ್ನೆಲ್ಲ ಮಾತು ಕೇಳಿದ ಮೇಲೆ ನನಗನ್ನಿಸಿದ್ದು, ನೀನು ಸಮಾಧಾನವಾಗಿ ಜೀವ ಹೇಳಿದ ಮಾತಿನ ಬಗ್ಗೆ ಯೋಚಿಸಿ ಒಮ್ಮೆ ಆ ಚರಣ್ ಬಳಿ ಮಾತಾಡಿದಿದ್ರೆ ಆ ಕ್ಷಣವೇ ಯಾರದು ತಪ್ಪು ಯಾರದು ಸರಿ ಎನ್ನುವುದು ತಿಳಿತಾ ಇತ್ತು. ಆದರೆ ನೀನು ಅನ್ನುತ್ತಾ ಪುನಃ ಮೊಮ್ಮಗಳ ಮೇಲಿನ ಅಸಹನೆ ಹೊರ ಹಾಕಿದರೆ, ಆಯಿತು, ನನ್ನದೇ ತಪ್ಪು, ಅದಕ್ಕೆ ತಾನೇ ಈಗ ನಿಮ್ಮೆದುರು ಕ್ಷಮೆ ಕೇಳ್ತಾ ಇರೋದು.
ಎಂದವಳ ಮಾತಿಗೆ ಎಲ್ಲರೂ ಮೌನ ತಾಳಿದ್ದರು. ಅದೆಷ್ಟೋ ನಿಮಿಷಗಳ ಬಳಿಕ ಕ್ಷಮೆ ಕೊಡಬೇಕಾದವನು ಜೀವ ಮಗಳೇ ನಾವಲ್ಲ ಎಂದ ಮಾವನ ಮಾತಿಗೆ ಅವನಲ್ಲಿ ಕ್ಷಮೆ ಕೇಳೋ ಮೊದಲು ನಾನು ಗಿರಿಧಾಮಕ್ಕೆ ಸೇರ್ಕೋಬೇಕು ಎಂದವಳತ್ತ ಎಲ್ಲರೂ ಗೊಂದಲದಲ್ಲಿ ನೋಡಿದರೆ, ಹೌದು, ನನಗೆ ಜೀವ ಜೊತೆ ಗಿರಿಧಾಮವೂ ಬೇಕು, ಅದಕ್ಕೆ ನಿಮ್ಮನ್ನು ಮೊದಲು ಭೇಟಿಯಾಗಿದ್ದು ಎಂದಳು. ಗಿರಿಧಾಮದ ಚುಕ್ಕಾಣಿ ಈಗ ನನ್ನ ಮಗನ ಕೈಯಲ್ಲಿದೆ ಅನ್ನೋದು ಮರೆತಿದ್ದೀಯಾ ಹೇಗೆ ಅಂಜಲಿ ಎಂದರು. ಗೊತ್ತಿದೆ ಮಾವ, ಚುಕ್ಕಾಣಿ ನನ್ನ ಗಂಡನ ಕೈಯಲ್ಲಿದ್ದರೂ ಅದರ ಆಗು ಹೋಗುಗಳ ನಿರ್ಧಾರ ಆಗೋದು ನಿಮ್ಮಿಂದ. ಅದರಲ್ಲೂ ನನ್ನನ್ನು ಆಯ್ಕೆ ಮಾಡಿದ್ದು ನೀವು. ಹಾಗಾಗಿ ಅನ್ನುವಾಗ ಈಗೇನು ನೀನು ಪುನಃ ಗಿರಿಧಾಮದ HF ಆಗಬೇಕು ಅಷ್ಟೇ ತಾನೆ? ಆದರೆ ಈಗಿರುವ ಭುವನ್ ಅಂದಾಗ ನಾಳೆ ಅವನ ಲಾಸ್ಟ್ ವರ್ಕಿಂಗ್ ಡೇ, ಅವನಲ್ಲಿ ಎಲ್ಲ ಮಾತನಾಡಿದ್ದೇನೆ ಎಂದವಳನ್ನು ನೋಡಿ ನಸುನಕ್ಕ ಗಂಗಾಧರ್, ಅಂತೂ ಎಲ್ಲ ನೀನೇ ನಿರ್ಧಾರ ಮಾಡಿಕೊಂಡು ಬಂದಿದ್ದೀಯ. ಓಕೆ, ಗಿರಿಧಾಮಕ್ಕೆ ನೀನೇ HF. ಜೀವ ಈ ಬಗ್ಗೆ ಕೂಗಾಡಿದರೆ ನಾನು ಹ್ಯಾಂಡಲ್ ಮಾಡ್ತೀನಿ. ಬಟ್ ನಿಮ್ಮಿಬ್ಬರ ಪರ್ಸನಲ್ ವಿಷಯದಲ್ಲಿ ನನ್ನ ಸಪೋರ್ಟ್ ಮಗನಿಗೆ ಎಂದಾಗ ಖುಷಿಯಲ್ಲೇ ಒಪ್ಪಿದಳು. ಅಲ್ಲೇ ಇದ್ದ ಕಲ್ಯಾಣಿಯು ಮಗಳಿಗೆ ಚೆನ್ನಾಗಿ ಗದರಿ ಅವಳೆಲ್ಲ ಹುಚ್ಚುತನ ಕನಸನ್ನು ಮೂಲೆಗೆ ಸರಿಸಿ ದಾಂಪತ್ಯ ಜೀವನದತ್ತ ಗಮನ ಕೊಡುವಂತೆ ಹೇಳಿದರು. ದಿನಕರ್ ಕೂಡ ಬದಲಾದ ಮೊಮ್ಮಗಳ ವ್ಯಕ್ತಿತ್ವ ನೋಡಿ ಆಶ್ಚರ್ಯವಾದರೂ ಇದಕ್ಕೆಲ್ಲ ಕಾರಣ ಜೀವ ಮೇಲಿನ ಅವಳ ಪ್ರೀತಿ ಎಂದು ತಿಳಿದಾಗ ಖುಷಿಯಾಗಿತ್ತವರಿಗೆ. ಅವರೂ ಕೂಡ ಅವಳಿಗೆ ಒಳ್ಳೆಯದಾಗಲಿ, ಆದಷ್ಟು ಬೇಗ ತನ್ನನ್ನು ಮುತ್ತಾತ ಮಾಡುವಂತೆ ಹೇಳಿದಾಗ ಅಂಜಲಿ ನಾಚಿಕೆಯಿಂದ ತಲೆ ತಗ್ಗಿಸಿದಳು. ಗಂಗಾಧರ್ ಅಂಜಲಿಯ ಜೊತೆಗಾದ ಮಾತುಕತೆಯನ್ನು ಜೀವನಿಗೆ ಹೇಳಿದಾಗ ಆಗಲೇ ಈ ಎಲ್ಲ ಮಾತುಗಳು ಅವನಿಗೆ ತಿಳಿದಿತ್ತು. ಆದರೂ ಮೊದಲ ಬಾರಿ ಕೇಳಿದವರಂತೆ ಅವರ ಮಾತಿಗೆ ಆಶ್ಚರ್ಯ ವ್ಯಕ್ತಪಡಿಸಿದನು. ನಿನ್ನಲ್ಲೂ ಅದೇ ಹೇಳೋದು. ನಿಮ್ಮಿಬ್ಬರ ಪರ್ಸನಲ್ ಲೈಫಿಂದ ಗಿರಿಧಾಮಕ್ಕೆ ಯಾವ ಧಕ್ಕೆ ಬರಬಾರದು. ಹಾಗೆಯೇ ಆದಷ್ಟು ಬೇಗ ಅಂಜಲಿಯನ್ನು ಕ್ಷಮಿಸಿಬಿಡು ಎನ್ನುವುದಕ್ಕೂ ಅವಳು ಅವರಿರುವ ಕ್ಯಾಬಿನ್ ಒಳಗಡೆ ಬರುವುದಕ್ಕೂ ಸರಿಯಾಗಿತ್ತು. ಕ್ಷಣಕಾಲ ಅವಳನ್ನು ಕಣ್ತುಂಬಿಕೊಂಡ ಜೀವ ನೋಟ ಬದಲಿಸಿದರೆ ಅಂಜಲಿ ಅವನ ತೇವವಾದ ಕಂಗಳನ್ನು ಗಮನಿಸಿದವಳಿಗೆ ಬೇಸರವಾಗಿತ್ತು. ತಾತ ಮಾವ ನಿಮಗೆ ಊಟ ಇಲ್ಲಿಗೆ ಕಳುಹಿಸಲಾ ಅನ್ನುವಾಗ ನೋಟ ಜೀವನತ್ತಲೇ ಇತ್ತು. ಬೇಗ ಕಳುಹಿಸು, ನಿನ್ನ ಕೈಯಡುಗೆ ತಿನ್ನದೆ ವರ್ಷಗಳೇ ಆದಂತಿದೆ ಎಂದ ಮಾವನ ಮಾತಿಗೆ ನಕ್ಕು ಇನ್ನೇನು ಅವಳಲ್ಲಿಂದ ಹೋಗಬೇಕು ಅನ್ನುವಾಗ ದಿತ್ಯಾಳಿಗೆ ನಮ್ಮ ಜೊತೆ ಲಂಚಿಗೆ ಜಾಯಿನ್ ಆಗೋಕೆ ಹೇಳು ಎಂದ ಜೀವ ಮಾತನ್ನು ಕೇಳಿ ಅಂಜಲಿ ಜೊತೆ ಅವರಿಬ್ಬರಿಗೂ ಆಶ್ಚರ್ಯವಾಗಿತ್ತು. ಕತೆ ಇನ್ನು ಮುಂದುವರಿಯುವುದು. ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೆ ಕಾಮೆಂಟ್ ಮೂಲಕ ನಮಗೆ ತಿಳಿಸಿಕೊಡಿ. ವಿಡಿಯೋ ನೋಡ್ತಾ ಇರೋ ನಿಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. Thank you, thank you so much.